ಬಲತ್ಕಾರದಿಂದ ಭೂಮಿಯನ್ನು ವಶಪಡಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಮಾಡಬಾರ್ದು ನಾವು ಹೇಳೋದು ಅವರೆಲ್ಲರ ಎದುರಿಗೆ ಅವ್ರಿಗೂ ಅರ್ಥ ಆಗುವ ಹಾಗೆ ನಿಮಗೂ ಸ್ಪಷ್ಟವಾಗಿ ಹೇಳ್ತೇವೆ ಯಾರಾದರೂ ರೈತರು ತಮ್ಮ ಭೂಮಿಯನ್ನು ಖುಷಿಯಿಂದ ನಮಗೆ ಸಾಕಾಗಿದ್ದ ವ್ಯವಸಾಯ ಅಂದರೆ ನೀವು ಮಾರಾಯಣನ ತಗೊಂಡವ್ರಲ್ಲಿ ಸ್ವಾಧೀನ ಮಾಡಿಕೊಳ್ಳಿ ಅಂತ ಧನ ಆದರೆ ಇಲ್ಲಿರ್ತಕ್ಕಂಥ ಯಾವುದೇ ಒಬ್ಬ ರೈತ ನಾವು ಬಿಡೋಕೆ ತಯಾರಾಗಿರೋದ್ರೆ ಅದ್ರ ಪೈಕಿ ಒಂದು ಕುಟೆ ಕೂಡ ನೀವು ಸ್ವಾಧೀನ ಮಾಡೋದಕ್ಕೆ ನಾವು ಬಿಡುವುದಿಲ್ಲ ಆಗುವುದಿಲ್ಲ ಮಾಡಕೂಡದು ಇದು ನಮ್ಮ ಸ್ಪಷ್ಟ ಅಭಿಪ್ರಾಯ ನಿಮಗೂ ಕಾನೂನು ಅರ್ಥವಾಗುತ್ತೆ ನಾವು ಶಾಸನ ರಚನೆ ಮಾಡೋ ಸ್ಥಾನದಲ್ಲಿ ಇವತ್ತು ಕೆಳಗೆ ಕೆಳಗಿಡ ಇದೆಲ್ಲ ಜೀವನದಲ್ಲಿ ಚಕ್ರ ನಡೀತಾ ಇದೆ ಶಾಲವಾದ ಹೊಸ ಶ್ರೀ ವೇಣು ಟಿವಿ ಎಸ್ ಶೋರೂಮ್ ಕೌಲಾರ್ ಬೈಪಾಸ್ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಡಬಲ್ ತ್ರೀ ಏಟ್ ಡಬಲ್ ನೈನ್ ಬಲಾಕಾರದಿಂದ ಭೂಮಿಯನ್ನ ವಶಪಡಿಸಿಕೊಳ್ಳಿಕ್ಕೆ ಆಗೋದಿಲ್ಲ ಮಾಡಬಾರ್ದು ಸ್ವಚ್ಛೆಯಿಂದ ಗೊಡದ ನೀರು ತಗೊಳ್ಳಕ್ಕೆ ನಮ್ಮ ಅಭ್ಯರ್ಥಿ ಇರುವುದಿಲ್ಲ ನಾನು ಅವ್ರಿಗೆಲ್ಲ ಏನ್ ಬುದ್ಧಿವಾದ ಹೇಳ್ತೇನೆ ಕ್ಯೂ ನಲ್ಲಿ ನಿಲ್ತ್ಕೋಬೇಕು ನುಗ್ಗಿ ಬರಬಾರ್ದು ಒಬ್ಬರೊಬ್ಬರಾಗಿ ಎಲ್ಲನೂ ಒಬ್ಬರೇ ತಗೊಂಡು ಕೊಟ್ಟರೆ ಅದು ಕೂಡ ಮತ್ತೆ ತಪ್ಪತ್ತ ಕಲ್ಪನೆ ಮಾಡುತ್ತೆ ಸಂಘಟನೆ ಮಾಡ್ಕೊಂಡಿದ್ದೀರಿ ಗ್ಯಾಂಗ್ ಹಂಗೂ ಆಗಬಾರ್ದು ಒಬ್ಬರೊಬ್ಬರು ಬಂದು ಕೂತ್ಕೊಂಡು ಏನು ಬರೆದಿದ್ದೀರಿ ನಿಮ್ಗೆ ಯಾವ ಸರ್ವೆ ನಂಬುದು ಯಾವ ಊರು ಇಷ್ಟ ಇದೆ ಇಲ್ಲ ತಿಳಿಸ್ಬಿಡಿ ನಾವು ನಿಮ್ಮಲ್ಲಿ ಇಷ್ಟೇ ವಿನಂತಿ ಮಾಡಿಕೊಡ್ತೀವಿ ಭೂ ಸ್ವಾಧೀನ ಅಧಿಕಾರಿ ಆಗಿದ್ದೀವಿ ದೇವನಲ್ಲಿ ಮೊನ್ನೆ ಥರ ತೀರ್ಮಾನ ಆಗಿದೆ ಮಾನ್ಯ ಮುಖ್ಯಮಂತ್ರಿಗಳೇ ಬಹಿರಂಗವಾಗಿ ಹೇಳಿದ್ದಾರೆ ನಾವು ಇಷ್ಟ ಇಲ್ಲದೆ ಇರ್ತಕ್ಕ ತಗೊಳ್ಳೋದಿಲ್ಲ ನೋಟಿಫಿಕೇಶನ್ ಡ್ರಾಪ್ ಮಾಡಿದ್ದೇವೆ ಅನ್ನೋದಿಸಿದ್ದಾರೆ ಸ್ವಚ್ಛೆಯಿಂದ ಕೊಡೋವರಿಗೆ ನಮ್ಗೆ ಇವಾಗ ನಾವು ಹೇಳೋದಕ್ಕೆ ಬೇರೆ ಇನ್ನೇನು ಮಾತುಕತೆಗೆ ಅವಕಾಶ ಇಲ್ಲ ಅತ್ಯಂತ ಸೌಹಾರ್ದತವಾಗಿ ನಡ್ಕೊಂಡು ಹೋಗುತ್ತೆ ರೈತರಿಗೆಲ್ಲ ತಿಳುವಳಿಕೆ ಕೊಟ್ಟು ಇಲ್ಲಿ ಎಲೆಕ್ಷನ್ನೂ ಇಲ್ಲ ಯಾರ ಹೆಸರು ನಾವು ತಗೊಳ್ಬೇಕಾಗಿಲ್ಲ ಅನಾವಶ್ಯಕವಾಗಿ ಕೆಲಸದ ಬಾರದ ಪದಗಳನ್ನು ಬಳಸಬೇಕಾಗಿಲ್ಲ ಸರ್ಕಾರದ ಉದ್ದೇಶ ಇಲ್ಲಿ ಸಫಲ ಆಗೋದಿಲ್ಲ ಬೇರೆ ಏನೆಲ್ಲಾದರೂ ಮಾಡಲಿ ಇವರಿಗೆ ನಾವು ವಿಚಾರಣೆ ಮಾಡಿ ಬಹುತೇಕ ತೊಂಬತ್ತು ಭಾರತದ ಜನರಿಗೆ ಇಷ್ಟ ಇಲ್ಲ ವೇಳೆ ಇಲ್ಲಿ ಸರ್ಕಾರದ ಭೂಮಿ ಇತ್ತು ಸರ್ಕಾರದ ಭೂಮಿ ಬೇಕಾಗಿ ತಗೊಂಡು ಮಾಡಲಿ ಮಾಡಿ ನಾವು ಒಳ್ಳೆಯದಾಗಲಿ ಎಲ್ಲ ಸಹಕರಿಸ್ತಾರೆ ಕ್ಯೂನಲ್ಲಿ ಬಂದು ನಿಂತ್ಕೊಳ್ತಾರೆ ಅವರು ಒಂದು ಮಾತು ಹೇಳ್ಬಿಡ್ತೀವಿ ಒಬ್ರೊಬ್ರೆ ದಯಮಾಡ್ರೆ ಕಾರ್ಡ್ ರೆಕಾರ್ಡಿಂಗ್ಸ್ ಅಲ್ಲಿ ನಾವು ನೋಡಿರೋಕಿ ಸಣ್ಣ ರೈತ ಇಷ್ಟಾದರೂ ಕೂಡ ಈ ದೇಶದಲ್ಲಿ ಸಂವಿಧಾನ ಸರ್ವೋಚ್ಚ ಸಂವಿಧಾನಕ್ಕೆ ಬೇರವರು ತಾವು ಅಲ್ಲ ನಾನು ಅಲ್ಲ ಅವಲ್ಲ ಚೌಕಟ್ಟು ನೋಡಿಗೆ ನಾವು ಕೆಲಸ ಮಾಡಬೇಕಾಗುತ್ತೆ ಈಗ ಆ ನೋಟಿಫಿಕೇಶನ್ ನೋಡ್ಸಿದ್ರೆ ಒಂದು ವರ್ಷ ಆಗೋಯ್ತು ವಹಿವಾಟು ಮಾಡಬಾರ್ದು ಅಂತೇಳಿ ಸಬ್ ಮಿನಿಸ್ಟರ್ ಆಫೀಸ್ಗೆ ನೀವು ಇನ್ಸ್ಟ್ರಕ್ಷನ್ಸ್ ಪಡಬಾರ್ದು ಕಷ್ಟ ಎಲ್ಲ ರೈತರು ಅಂತ ಆಯಿತು ಕಳೆದೇ ಹೋಯ್ತು ಈಗ ತಾವು ಮೊನ್ನೆ ಕೆಲವರಿಗೆ ದಿನವಾಗ ಮೊನ್ನೆ ನೀವು ಬಂದಾಗ ಹಿಂದಿನ ಮೀಟಿಂಗಲ್ಲಿ ಸುಮಾರು ಜನ ರೈತರು ಬಂದು ಹೇಳಿ ಇವತ್ತು ನಾವು ಬಂದು ಕೂತವ್ರಿಗೆ ಎದುರುಗಡೆ ಹಾಕಿ ಕೊಡಿಸಿ ಏನಪ್ಪ ಏನು